ಮತ್ತು ಈ ಸಿನಿಮಾ ಇನ್ನೊಂದು ಚಾಲೆಂಜನ್ನು ಅದು ಆಟೋಮೆಟಿಕ್ಲಿ ಅಂದರೆ ತಂತಾನೇ ಹೊರಹೊಮ್ಮಿಸ್ತಾ ಇದೆ ಅಂತ ಅನಿಸ್ತದೆ ನನಗೆ. ಈಗ ಸೌಜನ್ಯನ ಪ್ರಕರಣ ಇರ್ಬೋದು ಅಥವಾ ಅದರ ರಿಲೇಟೆಡ್ ಆದಂಥ ಬಹಳಷ್ಟು ಹೆಣ್ಮಕ್ಳ ಮೇಲೆ ನಡೆದಂಥ ಅಮಾನುಷವಾದಂಥ ಭಾಳ ಕ್ರೌರ್ಯ ಪೂರಿತ ಅತ್ಯಾಚಾರದ ಕೇಸ್ಗಳಿರ್ಬೋದು. ಅದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಬೊಬ್ಬೆ ಹೊಡಿತೇವೆ ನಾವು, ಮಾತಾಡ್ತೇವೆ, ಎಲ್ಲ ಮಾಡ್ತೇವೆ. ಆದರೆ ಅದಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ಇಡೀ ಸಮಾಜವನ್ನು ಅದಕ್ಕೆ ಒಂದಾಗಿಸುವ, ಒಂದು ಧ್ರುವೀಕರಣ ಮಾಡುವ, ಒಟ್ಟಾಗಿ ಇಂಥ ಒಂದು ಅಮಾನುಷ ಕೆಲಸದ ಬಗ್ಗೆ ಒಂದು ಪ್ರತಿಭಟನೆ ಮಾಡುವ ಆ ಕೆಲಸವನ್ನು ಬಹುಶಃ yuddha kanda ಸಿನಿಮಾ ಮಾಡಬಹುದು ಅಂತ ನನಗನ್ನಿಸ್ತದೆ.
ಹೌದು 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 ಸರ್, ಇದು ವೆರಿ ವೆರಿ ಟ್ರೂ ಪಾಯಿಂಟ್. ಒಂದು ಘಟನೆಗಳು ನಡೆದಾಗ ಒಂದಷ್ಟು ಕಾಲ ಕ್ಯಾಂಡಲ್ ಹಿಡ್ಕೊಂಡು, ಬೋರ್ಡ್ ಹಿಡ್ಕೊಂಡು ಮೆರವಣಿಗೆ ಮಾಡಿ ಅಲ್ಲಿಗೆ ಸುಮ್ಮನೆ ಆಗ್ಬಿಡುತ್ತೆ, ಮುಗೀತು.
ಅಲ್ಲ, ಅಲ್ಲಿ ಮುಗೀತದು
ಮತ್ತೊಂದು ಹೊಸ ಕೇಸ್ ಬರುತ್ತೆ ಸರ್.
ಅಷ್ಟೇ.
ಈ ಕೇಸ್ನ ಮರ್ತು ಬಿಡ್ತಾರೆ. ಈ ಕೇಸಿಗೂ ಮತ್ತೆ ಅದೇ ಥರದ ಒಂದು ಪ್ರತಿಭಟನೆ, ಅದೇ ಅದೇ ಥರದ ಒಂದು ವಿಚಾರಗಳು.
ಈಗ ನೋಡಿ, ಸೌಜನ್ಯದ್ದಿದೆ ಈಗ ಎರಡು ಮೂರು ಹಂತಗಳಲ್ಲಿ ಮತ್ತೆ ಮತ್ತೆ ಪ್ರೊವೋಕ್ ಆಗ್ತಾ ಇದೆ ಅದು.
ಹೌದು ಹೌದು,
ಈಗ ಮೊನ್ನೆ ಮೊನ್ನೆ ಮತ್ತಾಯಿತು, ಆದರೆ ಈಗ ಮತ್ತಷ್ಟೇ.
ಅದು ಸೌಜನ್ಯ ಮೇಲಿರೋ ಕಾಳಜಿಗಲ್ಲ.
ಈಗ ನಾನು ಏನು ಹೇಳಿಕೊಟ್ಟಿದ್ದೆ ಅಂದರೆ, ಯುದ್ಧಕಾಂಡದಂಥ ಸಿನಿಮಾ ಒಮ್ಮೆ ಅದು ಜ ಜನರು ಅದನ್ನು ಒಪ್ಪಿ ಪ್ರೀತಿಸಿ ಒಳಗೆ ಬಂದು ಆ ಸಿನಿಮಾವನ್ನು ನೋಡಿ ಅದರಿಂದ ಒಂದಿಷ್ಟು ಹೃದಯಕ್ಕೆ ತುಂಬಿಕೊಂಡು ಆಮೇಲೆ ಸಮಾಜಕ್ಕೆ ಅದನ್ನು ಅಭಿವ್ಯಕ್ತಿಸುವ ಕೆಲಸವನ್ನು ಮಾಡಲಿಲ್ಲ ಅಂತಾದರೆ ಅದು ಅಜಯ್ ರಾವ್ನ ಸೋಲಲ್ಲ, ಈ ಸಮಾಜದ ಆತ್ಮಶಕ್ತಿಯ ಸೋಲ.
ಹೌದು ಹೌದು ಹೌದು.
ಪ್ರತಿ ಸಾರಿ ಕತೆ ಹೇಳುವಾಗ ಅತ್ತಿದ್ದೀರಿ, ನಿಮ್ಮ ಅಳುಗೂ ಬೆಲೆ ಬರಲಿಲ್ಲ. ಹಾಗಾದರೆ ಅವರೆಲ್ಲರೂ ಆತ್ಮಸಾಕ್ಷಿಯನ್ನು ಕಳ್ಕೊಂಡಿದ್ದಾರೆ
ಇಲ್ಲ, ಹಾಗಂತ ಹೇಳೋಕ್ಕಾಗಲ್ಲ ಸರ್.
ಅಂದರೆ, ಹಾಗಾದರೆ ಒಳ್ಳೆ ಕತೆ ಅನ್ನುವ ಕಾನ್ಸೆಪ್ಟ್ ಏನು? ಎಲ್ಲರೂ ಹೇಳ್ತಾರೆ ಒಳ್ಳೆ ಕತೆ ಇದ್ದರೆ ಹೇಳಿ ಸರ್, ಯಾರು ಇದ್ದರೆ ಹೇಳ್ಬಿಡಿ ಸರ್, ನಾವು ಸಿನಿಮಾ ಮಾಡ್ತೇವೆ. ಕತೆನೇ ಸಿಗ್ತಾ ಇಲ್ಲ ಸರ್. ಇನ್ನೇನು ಬೇಕು ಈ ಸಮಾಜದಲ್ಲಿ ಇದಕ್ಕಿಂತ ದೊಡ್ಡ ಕತೆ? ಈ ಸಿನಿಮಾ ಇನ್ನೊಂದು ಚಾಲೆಂಜನ್ನು ಅದು ಆಟೋಮೆಟಿಕ್ಲಿ ಅಂದರೆ ತಂತಾನೇ ಹೊರಹೊಮ್ಮಿಸ್ತಾ ಇದೆ ಅಂತ ಅನಿಸ್ತದೆ ನನಗೆ. ಈಗ ಸೌಜನ್ಯನ ಪ್ರಕರಣ ಇರ್ಬೋದು ಅಥವಾ ಅದರ ರಿಲೇಟೆಡ್ ಆದಂಥ ಬಹಳಷ್ಟು ಹೆಣ್ಮಕ್ಳ ಮೇಲೆ ನಡೆದಂಥ ಅಮಾನುಷವಾದಂಥ ಭಾಳ ಕ್ರೌರ್ಯ ಪೂರಿತ ಅತ್ಯಾಚಾರದ ಕೇಸ್ಗಳಿರ್ಬೋದು. ಅದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಬೊಬ್ಬೆ ಹೊಡಿತೇವೆ ನಾವು, ಮಾತಾಡ್ತೇವೆ, ಎಲ್ಲ ಮಾಡ್ತೇವೆ. ಆದರೆ ಅದಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ಇಡೀ ಸಮಾಜವನ್ನು ಅದಕ್ಕೆ ಒಂದಾಗಿಸುವ, ಒಂದು ಧ್ರುವೀಕರಣ ಮಾಡುವ, ಒಟ್ಟಾಗಿ ಇಂಥ ಒಂದು ಅಮಾನುಷ ಕೆಲಸದ ಬಗ್ಗೆ ಒಂದು ಪ್ರತಿಭಟನೆ ಮಾಡುವ ಆ ಕೆಲಸವನ್ನು ಬಹುಶಃ yuddha kanda ಸಿನಿಮಾ ಮಾಡಬಹುದು ಅಂತ ನನಗನ್ನಿಸ್ತದೆ.
ಹೌದು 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 ಸರ್, ಇದು ವೆರಿ ವೆರಿ ಟ್ರೂ ಪಾಯಿಂಟ್. ಒಂದು ಘಟನೆಗಳು ನಡೆದಾಗ ಒಂದಷ್ಟು ಕಾಲ ಕ್ಯಾಂಡಲ್ ಹಿಡ್ಕೊಂಡು, ಬೋರ್ಡ್ ಹಿಡ್ಕೊಂಡು ಮೆರವಣಿಗೆ ಮಾಡಿ ಅಲ್ಲಿಗೆ ಸುಮ್ಮನೆ ಆಗ್ಬಿಡುತ್ತೆ, ಮುಗೀತು.
ಅಲ್ಲ, ಅಲ್ಲಿ ಮುಗೀತದು
ಮತ್ತೊಂದು ಹೊಸ ಕೇಸ್ ಬರುತ್ತೆ ಸರ್.
ಅಷ್ಟೇ.
ಈ ಕೇಸ್ನ ಮರ್ತು ಬಿಡ್ತಾರೆ. ಈ ಕೇಸಿಗೂ ಮತ್ತೆ ಅದೇ ಥರದ ಒಂದು ಪ್ರತಿಭಟನೆ, ಅದೇ ಅದೇ ಥರದ ಒಂದು ವಿಚಾರಗಳು.
ಈಗ ನೋಡಿ, ಸೌಜನ್ಯದ್ದಿದೆ ಈಗ ಎರಡು ಮೂರು ಹಂತಗಳಲ್ಲಿ ಮತ್ತೆ ಮತ್ತೆ ಪ್ರೊವೋಕ್ ಆಗ್ತಾ ಇದೆ ಅದು.
ಹೌದು ಹೌದು.
ಈಗ ಮೊನ್ನೆ ಮೊನ್ನೆ ಮತ್ತಾಯಿತು, ಆದರೆ ಈಗ ಮತ್ತೆ ಸ್ಥಗಿತ.
ಅದು ಸೌಜನ್ಯ ಮೇಲಿರೋ ಕಾಳಜಿಗಲ್ಲ, ಬೇರೆ ಬೇರೆ ವಿಚಾರಗಳಿಗೆ.
ಅಲ್ಲ, ಅದರಲ್ಲಿ ವೈಯಕ್ತಿಕವಾದ್ದು ನಮ್ಮ ನಮ್ಮ ಚಾನೆಲ್ಗಳನ್ನು, ನಮ್ಮ ನಮ್ಮ ವ್ಯೂಸ್ಗಳನ್ನು, ಅಥವಾ ನಮ್ಮದೇ ಆದಂಥ ಪ್ರಪೋಗಂಡ, ನಮ್ಮದೇ ಆದಂಥ ಸ್ವಾರ್ಥದ ಹಿನ್ನೆಲೆಯಲ್ಲಿ ಹುಟ್ಟುಕೊಂಡಂಥ ಪ್ರತಿಭಟನೆ ಅದು, ಅಥವಾ ಹಿನ್ನೆಲೆಯಲ್ಲಿ ಹುಟ್ಟುಕೊಂಡಂಥ ಮಾಬ್ ಅದು.
ಹೌದು, ಹಾಂ, ಹೌದು ಹೌದು ಹೌದು
ಅದೀಗ ಸ್ಥಗಿತಗೊಂಡಿದೆ. ಅಂದರೆ ನಾನು ಏನು ಹೇಳಿಕೊಟ್ಟಿದ್ದೆ ಅಂದರೆ, ಯುದ್ಧಕಾಂಡದಂಥ ಸಿನಿಮಾ ಒಮ್ಮೆ ಅದು ಜ ಜನರು ಅದನ್ನು ಒಪ್ಪಿ ಪ್ರೀತಿಸಿ ಒಳಗೆ ಬಂದು ಆ ಸಿನಿಮಾವನ್ನು ನೋಡಿ ಅದರಿಂದ ಒಂದಿಷ್ಟು ಹೃದಯಕ್ಕೆ ತುಂಬಿಕೊಂಡು ಆಮೇಲೆ ಸಮಾಜಕ್ಕೆ ಅದನ್ನು ಅಭಿವ್ಯಕ್ತಿಸುವ ಕೆಲಸವನ್ನು ಮಾಡಲಿಲ್ಲ ಅಂತಾದರೆ ಅದು ಅಜಯ್ ರಾವ್ನ ಸೋಲಲ್ಲ, ಈ ಸಮಾಜದ ಆತ್ಮಶಕ್ತಿಯ ಸೋಲದು ನನಗನ್ನಿಸ್ತದೆ ಅದು.
ಹೌದು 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 ಖಂಡಿತ ಹೌದು.
ಹಾಗಾಗಿ ಈ ಸಿನಿಮಾದ ಬಗ್ಗೆ ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಿ? ಜನ ಯಾವ ರೀತಿ ಭಾವಿಸ್ಬೋದು?
ಅಲ್ಲ, ನಿರೀಕ್ಷೆ ಸರ್, ಫೈನಾನ್ಷಿಯಲ್ ನಿರೀಕ್ಷೆ ಅಂತೂ ಖಂಡಿತ ಅಲ್ಲ ಸರ್. ನಾನು ಆಗಲೇ ಹೇಳಿದೆ, ನನ್ನ ಕಡೆಯಿಂದ ಒಂದು ಕಾಂಟ್ರಿಬ್ಯೂಷನ್, ಒಂದು ಹೋರಾಟ ಇಲ್ಲಿಂದ ಸ್ಟಾರ್ಟ್ ಆಗಬೇಕು. ಜನ ಸಿನಿಮಾ ನೋಡಬೇಕು, ಎಸ್ಪೆಷಲಿ ಹೆಣ್ಮಕ್ಳು ಹೆಣ್ಮಕ್ಳು ತಾಯಂದಿರು, ಮಕ್ಕಳು ಬಂದು ಈ ಸಿನಿಮಾನ ನೋಡಬೇಕು. ಪ್ರತಿಯೊಬ್ಬರು ಈ ಸಿನಿಮಾ ಅಂದರೆ ಈಗ ನಾವು ಹೆಂಗೆ ಒಂದು ಪ್ರತಿಭಟನೆ ಮಾಡ್ಬೇಕಾದ್ರೆ ಒಂದು ಕ್ಯಾಂಡಲ್ ಹಿಡ್ಕೊಂಡು ಬರ್ತಲ್ಲ, ಈ ಯುದ್ಧಕಾಂಡ ಸಿನಿಮಾ ನೋಡಿದ್ರೆ ಪ್ರತಿಯೊಬ್ಬರು ದಿನನಿತ್ಯ ಒಂದು ಪ್ರತಿಭಟನೆ ಮಾಡಬೇಕು, ಒಂದು ಹೋರಾಟ ಮಾಡಬೇಕು ತಮ್ಮ ಜೀವನದಲ್ಲಿ. ಇದು ಇದೊಂದು ಪ್ರಶ್ನೆಯಾಗಿ ಕಾಡಬೇಕು, ಇದೊಂದು ಚಳುವಳಿಯಾಗಿ ಸೃಷ್ಟಿಸಬೇಕು, ಇದೊಂದು ವೈರಸ್ ಥರ ಹರಡಬೇಕು ಅನ್ನೋದು ನನ್ನ ಉದ್ದೇಶ. ನಾನು ಎಷ್ಟು ಗಳಿಕೆ ಮಾಡಿದೆ ಅನ್ನೋದು ನನಗೆ ಅದು ಸಾರ್ಥಕತೆ ಅಲ್ಲ. ಇಷ್ಟು ಜನ ನೋಡಿ ಅವ್ರಿಗೆ ಏನಾದರೂ ಮನವರಿಕೆ ಆಯ್ತಾ, ಮನಸ್ಸಲ್ಲಿ ಅವರಿಗೆ ಒಂದು ಪರಿಣಾಮ ಬೀರ್ತಾ, ಇದು ನನ್ನ ಗೆಲುವು. ಇಷ್ಟೇ ನನ್ನ ಉದ್ದೇಶ. ಇದಕ್ಕೆ ನಾನು ಯುದ್ಧಕಾಂಡ ಮಾಡ್ತಾರೆ ಸರ್, ಬೇರೆ ಇನ್ನೇನು ಅಲ್ಲ
ಯುದ್ಧಕಾಂಡದ ಒಂದು ಒಂದು ಮೂರು ನಾಲ್ಕು ತುಂಬ ಹೃದಯ ಕಲಕುವ ಒಂದು ಪ್ರಶ್ನೆ ಅಂತ ನಾನು ಕೇಳಿದರೆ, ಒಬ್ಬ ಕಲಾವಿದನಾಗಿ, ಅದರ ಒಬ್ಬ ನಿರ್ಮಾಪಕನಾಗಿ, ಅದೆರಡನ್ನು ಬಿಟ್ಟು ಒಂದು ಹೆಣ್ಮಗಳ ತಂದೆಯಾಗಿ ಆ ಸಿನಿಮಾವನ್ನು ನೋಡಿದಾಗ ನಿಮಗೆ ತಟ್ಟಿದ ಮುಟ್ಟಿದ ಅಂಶಗಳು?
ಸರ್. ಪ್ರತಿ ಸಲ ಕಥೆ ಹೇಳಿದಾಗಲೂ ಅತ್ತಿದ್ದೀನಿ ನಾನು. ನಮ್ಮ ಪವನ್ನ ಕರ್ಕೊಂಡು ಅದೇ ಹೇಳಿದ್ದಲ್ಲ ಸರ್, ಒಂದು ಒಂದು ನೂರು ಕಡೆ ಕಥೆ ಹೇಳಿಸಿದ್ದೀನಿ ಇನ್ವೆಸ್ಟರ್ಸಿಗೆ, ಪ್ರೊಡ್ಯೂಸರ್ಸಿಗೆ. ನೂ ಅಷ್ಟು ಸಲ ಕಥೆ ಹೇಳಬೇಕಾದ್ರೂ ಅಷ್ಟು ಸಲ ನಾನು ಅಷ್ಟೇ ಕೀ ಅಂದರೆ ಅಂದರೆ ತುಂಬ ಇನ್ವಾಲ್ವ್ ಆಗಿ ಕಥೆನ ಕೇಳಿ ಅಷ್ಟು ಸಲ ಕಣ್ಣೀರು ಹಾಕಿದ್ದೀನಿ ಗೊತ್ತಿಲ್ಲದೆ. ಎಡಿಟಿಂಗ್ ಟೇಬಲಲ್ಲಿ ಕೂತ್ಕೊಂಡಾಗ್ಲೂ ಕಣ್ಣೀರು ಹಾಕಿದ್ದೀನಿ, ಸಿನಿಮಾ ನಾನು ಅಷ್ಟು ಸಲ ನೋಡಿದಾಗ್ಲೂ ಕಣ್ಣೀರು ಹಾಕಿದ್ದೀನಿ. ಅದು ಮುಗಿತಾ ಇಲ್ಲ. ಆ ಪ್ರತಿ ಸಲ ಆ ನೋವು ಕಾಡುತ್ತೆ, ಅಯ್ಯೋ ಕಂದಮ್ಮ ಅಂತ ಅನ್ಸುತ್ತೆ. ಅದು ಯೋಚನೆ ಮಾಡೋಕ್ಕಾಗಲ್ಲ. ಅಂದರೆ ನಾನು ಮೋಸ್ಟ್ಲಿ ಅಷ್ಟು ಎಮೋಷ್ನಲ್ ವ್ಯಕ್ತಿನ, ಅಷ್ಟು ಹ್ಯೂಮನ್ ಟಚ್ ಆಗಿದೆ ನನಗೆ ಗೊತ್ತಿಲ್ಲ. ಪ್ರತಿ ಸಲ ನನಗೆ ಕಾಡಿದೆ ಸರ್.
ನಿಮ್ಮ ಮಿಸಸ್ ನೋಡಿದ್ರ?
ನನ್ನ ಹೆಂಡತಿ ಒಂದು ಇಪ್ಪತ್ತು ನಿಮಿಷ ಹತ್ತಿದ್ದಾಳೆ ಸಿನಿಮಾ ನೋಡಿ. ಅಲ್ಲಿ ಪಕ್ಕದಲ್ಲಿ ಆ ರೂಮಿಗೆ ಹೋಗ್ಬಿಟ್ಟು ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂದ್ಬಿಟ್ಟು ಹೋಗಿ ಹತ್ಕೊಂಡು, ನನಗೆ ಅದು ಆ ಟೈಮಲ್ಲಿ ಸಂಭ್ರಮ ಖುಷಿ ಅಲ್ಲ, ಸಿನಿಮಾ ಗೆಲ್ತು ಅನ್ನೋದಲ್ಲ, ನನಗೆ ಒಂದು ತಾಯಿಗೆ ಅದು ಟಚ್ ಆಗ್ತದೆ ಅಲ್ಲ, ಎಲ್ರಿಗೂ ಎಲ್ರಿಗೂ ರೀಚ್ ಆಗ್ಬೇಕು ಅಂದ್ರೆ ಆ ತುಡಿತ ಅಲ್ಲಿಂದ ಜಾಸ್ತಿ ಸ್ಟಾರ್ಟ್ ಆಯ್ತು, ರೀಚ್ ಆಗ್ಬೇಕು.
ಸಮಾಜದಲ್ಲಿ ಹೆಣ್ಣಿನ ಸ್ಥಿತಿಗತಿಯ ರೌದ್ರತೆಯ ಪ್ರದರ್ಶನ.
ಕರೆಕ್ಟ್.
ಅಂದ್ರೆ ಅಷ್ಟರ ಮಟ್ಟಿಗೆ ಸಮಾಜದಲ್ಲಿ ಹೆಣ್ಣು ಅಷ್ಟು ವಿಷಣ್ಣವಾಗಿ ಬದುಕ್ತಾ ಇದ್ದಾಳೆ ಅಂತ.
ನೀವು ಯಾವುದೇ ಒಂದು ಹೆಣ್ಣು ಕೇಳಿ ಸರ್, ಪ್ರತಿಯೊಂದು ಹೆಣ್ಣು ಒಂದಲ್ಲ ಒಂದು ರೀತಿಗೆ, ಅದು ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು, ಒಂದಲ್ಲ ಒಂದು ಶೋಷಣೆ ಅವಳು ಒಳಗಾಗಿರ್ತಾಳೆ.
ನಾನು ಒಂದು ಪ್ರಶ್ನೆ ಕೇಳಬೇಕು. ನೂರಾರು ನಿರ್ಮಾಪಕರಲ್ಲಿ ಈ ಕಥೆಯನ್ನು ಹೇಳಿದ್ದೀರಿ, ಪ್ರತಿ ಸಾರಿ ಕತೆ ಹೇಳುವಾಗ ಅತ್ತಿದ್ದೀರಿ, ನಿಮ್ಮ ಅಳುಗೂ ಬೆಲೆ ಬರಲಿಲ್ಲ. ಹಾಗಾದ್ರೆ ಅವರೆಲ್ಲರೂ ಆತ್ಮಸಾಕ್ಷಿಯನ್ನು ಕಳ್ಕೊಂಡಿದ್ದಾರೆ
ಇಲ್ಲ, ಹಾಗಂತ ಹೇಳಕ್ಕಾಗಲ್ಲ ಸರ್,
ಅಂದ್ರೆ ಹಾಗಾದ್ರೆ ಒಳ್ಳೆ ಕತೆ ಅನ್ನುವ ಕಾನ್ಸೆಪ್ಟ್ ಏನು? ಎಲ್ಲರೂ ಹೇಳ್ತಾರೆ ಒಳ್ಳೆ ಕತೆ ಇದ್ರೆ ಹೇಳಿ ಸರ್, ಯಾರು ಇದ್ರೆ ಹೇಳ್ಬಿಡಿ ಸರ್, ನಾವು ಸಿನಿಮಾ ಮಾಡ್ತೇವೆ. ಕತೆನೇ ಸಿಗ್ತಾ ಇಲ್ಲ ಸರ್, ಇನ್ನೇನು ಬೇಕು ಈ ಸಮಾಜದಲ್ಲಿ ಇದಕ್ಕಿಂತ ದೊಡ್ಡ ಕತೆ?
ಅದು ಗೊತ್ತಿಲ್ಲ ಸರ್, ಅದು ಒಂದು ದೊಡ್ಡ ಪ್ರಶ್ನೆ ನಿಜವಾಗ್ಲೂ. ಬಟ್ ಹಂಗಂತ ಅವ್ರಿಗೆ ಮಾನವೀಯತೆ ಇಲ್ಲ ಅಂತಾನೆ ನಾನು ಹೇಳೋಕ್ಕಾಗಲ್ಲ. ಅಂದರೆ ಅವ್ರಿಗೆ ಸಿನಿಮಾ ಈಗ ನಾವು ಯಾವ ಆಯಾಮದಲ್ಲಿ ನೋಡ್ತೀವಿ, ನಾವು ಮೋಸ್ಟ್ಲಿ ಅದು ತಿಳ್ಕೊಳ್ಳೋಂಥ ರೀತಿ, ಅರ್ಥೈಸ್ಕೊಳ್ಳೋಂಥ ರೀತಿ ಮೇಲೆ ಸೋಲ್ತಾ ಇದ್ದಾರೆ ಅಷ್ಟೇ.
ಯಾಕಂದ್ರೆ ಈಗ ಸರ್ ಈ ಸಿನಿಮಾ ನಿಜವಾಗ ನಡೆದ ಕತೆ ಸರ್, ರಿಯಲ್ ಘಟನೆ ಸರ್ ಅಂತ ಹೇಳುವುದೆಲ್ಲ ಬೂಟಾಟಿಕೆ. ಹಾಗಾದ್ರೆ ನಿಮಗೆ ರಿಯಲ್ ಕತೆ ಬೇಡ, ನಿಜವಾದ ನಿಜ ಜೀವನದ ಕತೆ ಬೇಡ. ಕತೆ ಅಲ್ಲಿ ಕತೆ ಅಲ್ಲ ಅದು, ಅದು ಬದುಕದು, ಅದು ಬೇಕಾಗಿಲ್ಲ ಅಂತ ಆಯ್ತಲ್ಲ.
ಅಥವಾ ನನಗೆ ಆ ಥರದ್ರ ಸಿಕ್ಕಿಲ್ಲ, ಗೊತ್ತಿಲ್ಲ. ನಾನು ಅಂದರೆ ಒಂದು ಡೈರೆಕ್ಟಾಗಿ ಹಂಗೆ ಹೇಳೋದು ಗೊತ್ತಂದರೆ ನಾನು ಇಷ್ಟೇ, ನಾನು ನನಗೆ ಕಂಡಿದ್ದು ಅವ್ರಿಗೆ ಅರ್ಥ ಕಥೆ ಅರ್ಥೈಸ್ಕೊಳಕ್ಕೆ ಬರಲಿಲ್ಲ ಅನ್ನೋದು ನನಗೆ. ಅಂದರೆ ಅವರಲ್ಲಿ ಹ್ಯೂಮನ್ ವ್ಯಾಲ್ಯೂಸ್ ಇದೆಯೋ ಇಲ್ವೋ ಅದು ಗೊತ್ತಿಲ್ಲ, ಬಟ್ ಈ ಕಥೆನ ಅರ್ಥ ಮಾಡ್ಕೊಳ್ಳೋಂಥ ಶಕ್ತಿ ಅವ್ರಿಗೆ ಬರಲಿಲ್ಲ ಅನ್ನೋದಂತೂ.
ಯಾಕಂತಂದ್ರೆ ನಿಮ್ಮ ಈ ಪ್ರಶ್ನೆ, ಈ ಹುಡುಕಾಟ, ಈ ಸೋಲು, ಅದು ಸೋಲು ಅಂತ ಭಾವಿಸೋದಿದ್ರೆ ಬಹುಶಃ ಅದು ಸೋಲಲ್ಲ. ನಿಮಗೆ ಆ ಸಿನಿಮಾವನ್ನು ನಿರ್ಮಾಣ ಮಾಡಬೇಕಾಗಿತ್ತು, ಆ ಸಿನಿಮಾದ ಮೂಲಕ ನೀವು ಒಂದು ಗಟ್ಟಿಯಾದಂಥ ನೆಲೆಯನ್ನು ಕಂಡ್ಕೋಬೇಕಿತ್ತು, ಒಂದು ಸಂದೇಶವನ್ನು ಕೊಡಬೇಕಿತ್ತು. ಸಿನಿಮಾ ಸೋಲ್ತಾ ಇರುವಂಥ ಇವತ್ತಿನ ದಾರುಣವಾದ ಸ್ಥಿತಿಗೆ ಇಲ್ಲೇ ಉತ್ತರ ಇದೆ ಅಂತ ಅಂದ್ಕೊಳ್ತೇನೆ. ಯಾಕೆಂದರೆ ನೀವು ಕತೆ ಆಯ್ಕೆ ಮಾಡುವಲ್ಲಿ ಸೋಲ್ತಾ ಇದ್ದೀರಿ, ಅಪ್ಗ್ರೇಡ್ ಆಗಿಲ್ಲ, ನಿಮಗೆ ಯಾವ ರೀತಿ ಸಿನಿಮಾ ಮಾಡಬೇಕು ಅಂತ ಈ ಕನ್ನಡ ಇಂಡಸ್ಟ್ರಿ ಅವರಿಗೆ ಗೊತ್ತಿಲ್ಲ, ಮುಖ್ಯವಾಗಿ ನಿರ್ಮಾಪಕರಿಗೆ ಅನ್ನೋದು ನಿಮ್ಮ ಈ ಹುಡುಕಾಟದ ಅದಕ್ಕೆ ಉತ್ತರ ಕೊಡ್ತಾ ಇದೆ ಅಂತ ಅನಿಸುತ್ತೆ.
ಹಾಗಾಗಲಿ ಸರ್, ಖಂಡಿತ ಉತ್ತರ ಆಗಲಿ ಅಂತ ನಾನು ಆಶಿಸ್ತೀನಿ. ಈ ಉತ್ತರ ಸಿಗಲಿ, ಇದೊಂದು ಮಾದರಿಯಾಗಿ ನಿಲ್ಲಿ ಅನ್ನೋದು ಖಂಡಿತ ಅದ್ರ ಬಗ್ಗೆ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಹಾಗೆ ಡೆಫಿನೆಟ್ಲಿ ಆಶಿಸ್ತೀನಿ ಹಾಗೆ ಆಗಲಿ ಅಂತ. ಆಮೇಲೆ ನೀವು ಹೇಳ್ದಾಗ ಯಾರಿಗೆ ಗೊತ್ತು, ದೇವರಿಂದ ನನ್ನಿಂದನೇ ಆಗಬೇಕಿತ್ತು ಅನ್ನೋದಿತ್ತ ಏನೋ ಗೊತ್ತಿಲ್ಲ. ಬಟ್ ಆಗಲಿ, ನೀವು ಹೇಳ್ದಂಗೆ ಇದು ಎಕ್ಸಾಂಪಲ್ ಆಗಲಿ, ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. ನಾವು ಮಾಡ್ತಿರ್ತಕ್ಕಂಥ ಸಿನಿಮಾ ಏನೋ ಇವತ್ತು ಈ ಥರದ್ದು ಸಿನಿಮಾಗಳು ನಾವು ಮಾಡಬೇಕು ಅನ್ನೋದು ಒಂದು ಎಕ್ಸಾಂಪಲ್ ಅದನ್ನು ಕ್ರಿಯೇಟ್ ಆಗಲಿ ಸರ್ ಖಂಡಿತ. ಬಿಫೋರ್ ತಾಜ್ ಮಹಲ್ ನಾನು ಸುಮಾರು ಸಿನಿಮಾಗಳಲ್ಲಿ ಕ್ಯಾರೆಕ್ಟರ್ ರೋಲ್ಸ್ ಮಾಡಿದ್ದೀನಿ. ಹನಿಮೂನ್ ಎಕ್ಸ್ಪ್ರೆಸ್ ಅಂತ, ಎತ್ತರಣ್ಣನೇ ಇರಬೇಕು ಅಂತ, ಗಣೇಶ ಅಂತ ಜಗ್ಗೇಶ್ ಅಣ್ಣನ ಜೊತೆಗೆ ಸುಮಾರು ಪಿಕ್ಚರ್ಗಳಲ್ಲಿ ನಾನು ಕ್ಯಾರೆಕ್ಟರ್ ರೋಲ್ಸ್ ಮಾಡಿದ್ದೀನಿ. ಅದು ನಾನು ಹೇಳಿದ್ನಲ್ಲ ಆವಾಗಲೇ, ನಾನು ಒಬ್ಬ ಕಲಾವಿದನಾಗಿ ಆ್ಯಕ್ಟ್ ಮಾಡೋದಕ್ಕೆ ನನಗೆ ಹೀರೋ ಪ್ಲ್ಯಾಟ್ಫಾರ್ಮ್ ಬೇಕಂತಲೇ ಅಲ್ಲ ಸರ್. ನಾ ನನಗೆ ಇಷ್ಟಪಡೋದು, ನಾನು ಜೀವಿಸೋದು ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡಬೇಕಾದ್ರೆ, ಪಾತ್ರ ಮಾಡಬೇಕಾದ್ರೆ ಅಷ್ಟೇ ನನಗೆ. ಬಟ್ ಅದರಲ್ಲಿ ಆ ಜರ್ನಿನಲ್ಲಿ ಆದಂಥ ಟ್ರೀಟ್ಮೆಂಟ್ಗಳೇನಿದೆಯಲ್ಲ ಅದು ಕೂಡ ಒಂದು ಒಳ್ಳೆ ಪಾಠ ಕೊಟ್ಟಿದೆ. ಅಂದರೆ ಹೀರೋ ಆಗಿದ್ದಾಗ ಹೆಂಗೆ ಹೆಂಗೆ ನಡ್ಕೊಂಡ್ರು.
ಅದೇ ಅದೇ ಅದನ್ನೊಂದಿಷ್ಟು ಸರಿಯಾಗಿ ಹೇಳಿ, ನನ್ನ ಉದ್ದೇಶವೂ ಅದೇ ಆಗಿತ್ತು.
ಹಾಂ ಸಿ ಹೀರೋ ಇದ್ದಾಗ ಅಂದರೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಕಂಡು ಬಂದಿದೆ ಸರ್, ಒಂದೊಂದೇ ಒಬ್ಬ ಅಸಿಸ್ಟೆಂಟ್ ಬರ್ತಾನೆ, ಆಮೇಲೆ ಒಂದು ಛತ್ರಿ ಬರುತ್ತೆ, ಒಬ್ಬ ಪರ್ಸ್ನಲ್ ಮೇಕಪ್ ಮ್ಯಾನ್ ಅಂತ ಬರ್ತಾರೆ, ಪರ್ಸ್ನಲ್ ಕಾಸ್ಟ್ಯೂಮರ್ ಅಂತ ಬರ್ತಾರೆ. ಸ್ಲೋಲಿ ಸ್ಲೋಲಿ ಸಿನಿಮಾ ಫ್ಲಾಪ್ ಆಗ್ತಾ ಏನಾಗುತ್ತೆ, ಮತ್ತೆ ಸೇಮ್ ಒಬ್ಬೊಬ್ಬರೇ ಕಟ್ ಆಗ್ತಾ ಹೋಗ್ತಾರೆ ಸರ್. ಲಾಸ್ಟ್ ಎಲ್ಲಿವರೆಗೆ ಬರುತ್ತೆ ಅಂದರೆ ಒಬ್ಬ ಪರ್ಸ್ನಲ್ ಛತ್ರಿ ಹಿಡಿಯೋಕ್ಕೂ ಒಬ್ಬ ಇರಲ್ಲ. ನಾವು ವಾಪಸ್ ಕಂಪ್ನಿ ಮೇಕಪ್ಪಿಗೆ ಲೈನಲ್ಲೇ ಅಂದರೆ ಕೂಡ್ತೀವಿ ಎಲ್ಲರ ಜೊತೆಗೂ. ಆ ಕ್ಯಾರೆಕ್ಟರ್ ಆಟ ರೋಲ್ಸ್ ಮಾಡುವಾಗ ಒಂದು ವಿಶೇಷ ಒಂದು ಘಟನೆ ಅಂದರೆ ಆ ನಿರ್ದೇಶಕರ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಬಟ್ ತುಂಬ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಒಬ್ಬ ನಿರ್ದೇಶಕರು. ಆ ನಿರ್ದೇಶಕರು ಪಾಪ ಇಂಥ ಶ್ರೇಷ್ಠ ನಿರ್ದೇಶಕ ಅಂತಂದರೆ ಬರೀ ಕನ್ನಡ ಸಿನಿಮಾದಲ್ಲೇ ಕನ್ನಡ ಸಿನಿಮಾ ಮಾಡಿ ಕನ್ನಡ ಭಾಷೆಯನ್ನು ಕಲಿಯದೇ ಇರತಕ್ಕಂಥ ಒಬ್ಬ ನಿರ್ದೇಶಕರವರು.
<laughs> ಅಂದಾಜಾಯ್ತು ನನಗೆ, ಹೇಳಿ.
ಹೀಗೆ ಒಂದಿನ ಅಂದರೆ ಎಲ್ಲರೂ ಅಂದರೆ ನಾನು ಕ್ಯಾ ಕ್ಯಾರೆಕ್ಟ್ರಿಗೆ ಬಂದಿದ್ದೀನಿ, ಆದರೆ ನನಗೆ ಇವೆಲ್ಲ ಸೌಕರ್ಯಗಳು ಕಟ್ಟಾಗಿದ್ದಾವೆ ಅನ್ನೋದು ನನಗೆ ಇನ್ನೂ ಮನವರಿಕೆ ಆಗಿಲ್ಲ. ಆವತ್ತಿನ ದಿನ ಏನಾಗಿದೆ, ಟೇಬಲಲ್ಲಿ ಸಹಜವಾಗಿ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ ಹೀರೋ ಆಗಿದ್ದಾಗ. ಅವಾಗ ಕ್ಯಾರವ್ಯಾನ್ ಅನ್ನೋದು ಇರಲಿಲ್ಲ. ದೊಡ್ಡ ದೊಡ್ಡ ಕಲಾವಿದರು, ಡೈರೆಕ್ಟ್ರು, ಪ್ರೊಡ್ಯೂಸರು ಎಲ್ಲರ ಜೊತೆ ಕೂಡುವಾಗ ಒಟ್ಟಿಗೆ ನಾನು ಕೂಡ ಬಂದು ಅಲ್ಲಿ ಟೇಬಲ್ ಮೇಲೆ ಕೂತ್ಕೊಂಡು ಊಟಕ್ಕೆ ಕೂತ್ಕೊಂಡೆ ತಿಂಡಿಗೆ. ಒಂದಿನ ಕೂತ್ಕೊಂಡೆ, ಎರಡನೇ ದಿನ ಕೂತ್ಕೊಂಡೆ, ಮೂರನೇ ದಿನ ನಾನು ತಿಂಡಿಗೆ ಬಂದಾಗ, hey why is this boy coming and sitting here, you go there ಅಂತ ನನ್ನ ಚಿಟಿಕೆ ಹೊಡೆದು ಕಳಿಸಿದ್ರು. ನನಗೆ ಆ ಟೈಮಲ್ಲಿ ಫಸ್ಟ್ ಟೈಮ್ ಅಂದರೆ ಕೈಕಾಲು ನಡ್ಕ ಬಂದ್ಬಿಡ್ತು ನನಗೆ. ನೋ, ನಾನು ಯಾರು, ನನ್ನ ಇವಾಗಿನ ನನ್ನ ಸ್ಟೇಟಸ್ ಏನು, ನಾನು ಹೀರೋ ಅಲ್ಲ, ನಾನು ಇಲ್ಲಿಗೆ ಬಿದ್ದಿದ್ದೀನಿ, ಮಗನೇ ಇಲ್ಲಿ ಕೂಡಬಾರ್ದು ನೀನು ಅಂತ ಅಂದ್ಬಿಟ್ಟು ನನಗೆ ಒಳಗಡೆ ಒಂದು ಆತಂಕ ಕಾಡಿದ್ದು. ಆವತ್ತು ನನಗೆ ಆ ಡಿಫ್ರೆನ್ಸಿಯೇಷನ್ ಅನ್ನೋದು ಇಮ್ಮಿಡಿಯೇಟ್ ಅಂದರೆ ಒಂದು ಥರ್ಮಾಮೀಟ್ರ್ ಥರ ಟಪ್ ಅಂತ ಅಲ್ಲಿ ಟೆಂಪ್ರೇಚರ್ ಡ್ರಾಪ್ ಆಗಿ ಅವತ್ತು ಪ್ಲೇಟ್ ಎತ್ಕೊಂಡು ಹೋಗಿ ಮತ್ತೆ ವಾಪಸ್ ಕ್ಯೂನಲ್ಲಿ ನಿಂತ್ಕೊಂಡು ನಾನು ಊಟ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದೆ.
ಹೌದು. ಹ್ಮ್
ಇದು ಪ್ರಾಕ್ಟಿಕಲಿ ನಡೆದಂಥ ಘಟನೆ.
ಹೌದು, ಅವರು ಇವತ್ತು ಕ್ಯೂನಲ್ಲೇ ಇಲ್ಲ.
ಕ್ಯೂನಲ್ಲಿ ಇಲ್ಲ, ಕ್ಯೂಯಿಂದ ಹೋಗೋಕ್ಕೂ ಮುಂಚೆ ಮತ್ತೆ ನನ್ನ ತಾಜ್ ಮಹಲ್ ಸಿನಿಮಾ ಎಲ್ಲ ಹಿಟ್ಟಾದ್ಮೇಲೆ ನನ್ನ ಮನೆಗೆ ಡೇಟ್ ಕೇಳೋಕ್ಕೆ ಬಂದಿದ್ದರು.
ಹಾ,
ಸೊ ಕಾಲಚಕ್ರ ಅನ್ನೋದು ಹಂಗಿರತ್ತೆ.
ಅಲ್ಲೇ ಅದು ಅದು ಯಾವಾಗಲೂ.
ಸೊ ಈ ಪಾಠ ನಂಗೆ ಕಲಿಸಿದ್ದೇನು ಸರ್, ಯಾವುದು ಶಾಶ್ವತ ಅಲ್ಲ, ಗೆಲುವಾಗಲಿ ಸೋಲಾಗಲಿ ಯಾವುದೂ ತಲೆ ಕೆಡ್ಸ್ಕೊಂಡು ಅದು ನಾವು ಇಲ್ಲಿ ತಲೆನಲ್ಲಿ ಅದು ಇಟ್ಕೊಳ್ಳೇಬಾರ್ದು ಸರ್. ಅದು ಒಂದು ಸೀಸ್ನಲ್ ಕ್ಲೌಡ್ಸ್ ಥರ, ಪಾಸಿಂಗ್ ಕ್ಲೌಡ್ಸ್ ಥರ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಸರ್. ನಮ್ಮಲ್ಲಿ ಕೆಲಸ ಮಾಡುವಂಥ ಒಂದು ಶ್ರದ್ಧೆ, ಕೆಲಸ ಮಾಡಬೇಕು ಪ್ರತಿ ಸಲ, ಅಂದರೆ ಪ್ರತಿನಿತ್ಯ ನಾವು ಕೆಲಸ ಮಾಡ್ಕೊಂಡಿರಬೇಕು, ಸುಮ್ಮನೆ ಖಾಲಿ ಕೂಡಬಾರ್ದು. ಏನಾದರೂ ಒಂದು ಮಾಡಬೇಕು, ದುಡಿಬೇಕು, ಹೊಸ ಕ್ರಿಯೇಟಿವಿಟಿ ಮಾಡ್ತಾ ಇರಬೇಕು, ಸಮಾಜಕ್ಕೆ ಏನಾದರೂ ಕೊಡ್ತಾ ಇರಬೇಕು, ನನಗೂ ಒಳ್ಳೇದಾಗಬೇಕು, ನನ್ನಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ಆ ಥರ ನಾವು ಶ್ರಮ ಪಡ್ತಾ ಇರಬೇಕು. ನಮ್ಮ ಕಡೆಯಿಂದ ಎಷ್ಟಾಗತ್ತೆ ಅಷ್ಟು ಸ್ನೇಹಪೂರ್ವಕವಾಗಿ ಬದುಕಬೇಕು. ಲೈಫಲ್ಲಿ ಆನೆಸ್ಟಿ, ಪ್ರಾಮಾಣಿಕತೆ ಈ ಇದರಲ್ಲೇ ಇರೋದು ಖುಷಿತನ, ಬೇರೆ ಎಲ್ಲೂ ನಾವು ಕಂಡ್ಕೊಳ್ಳೋಕ್ಕಾಗಲ್ಲ.
ಇದನ್ನು ನಾವು ಮಾಡಿ ನಮ್ಮ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ಬೇಕು sir. Success, failure, it is not my job sir. ಅದು ಬರುತ್ತೆ, ಹೋಗುತ್ತೆ. ಇವತ್ತಿಗೂ ಕೂಡ ಸರ್, ದೊಡ್ಡ ಸಕ್ಸಸ್ ಬಂದು ನೂರಾರು ಕೋಟಿ ಸಂಪಾದನೆ ಮಾಡಿದರೆ ನಾನು ಹಿಂಗೆ ಇರ್ತೀನಿ. ಎಲ್ಲ ಕಳ್ಕೊಂಡು ಹೊರಟೋದ್ರು ನಾನು ಹಿಂಗೆ ಇರ್ತೀನಿ ಸರ್. ಇದು ನನಗೆ ಚೇಂಜ್ ಆಗಲ್ಲ. ಅಷ್ಟು ಸ್ಥಿರವಾಗಿ, ಅಷ್ಟು ಗಟ್ಟಿಯಾಗಿ ನಾನು ಮಾನಸಿಕವಾಗಿ, ಸೈಕಲಾಜಿಕಲಿ, ಫಿಸಿಕಲಿ ಅದಕ್ಕೆ ಫಿಟ್ ಆಗ್ಬಿಟ್ಟಿದ್ದೀನಿ ನಾನು ಅದಕ್ಕೆ.